ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಅವರ ಹೆಸರಿನಿಂದ ಅನ್ನದಾನ, ಟ್ರ್ಯಾಕ್ಟರ್ ದಾನ, ಕರು ದಾನ, ಇನ್ನು ಹಲವು ದಾನಗಳನ್ನ ಮಾಡುವುದು ನೋಡಿರಬಹುದು. ಆದ್ರೆ ಇಲ್ಲಿ ಒಬ್ಬರು ಅವರ ಅಪ್ಪಟ ಅಭಿಮಾನಿ ವಿಶೇಷವಾಗಿ ದೇಹ ದಾನ ಮತ್ತು ಕಣ್ಣು ದಾನವನ್ನ ಮಾಡಿ ಅಭಿಮಾನವನ್ನ ಮೆರೆದಿದ್ದಾರೆ. ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಹಾಸನ ಜಿಲ್ಲೆಯ ಅರಸೀಕೆರೆ ಗಾನವಿ ಆಂಬ್ಯುಲೆನ್ಸ್ ಮಾಲೀಕರಾದ ಶರಣ್ ಎನ್ನುವವರು ಅಪ್ಪಟ ದರ್ಶನ್ ಅಭಿಮಾನಿಯಾಗಿದ್ದು, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ನೇಹಿತರೊಂದಿಗೆ ಹಾಸನಕ್ಕೆ ಹೋಗಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಹಾಸನ್ ಅಂಗ ರಚನಾಶಾಸ್ತ್ರ ವಿಭಾಗ ಹಿಮ್ಸ್ ವೈದ್ಯರನ್ನ ಸಂಪರ್ಕಿಸಿ ತಮ್ಮ ಸ್ವ ಇಚ್ಛೆಯಿಂದ ಮರಣಾನಂತರ ತಮ್ಮ ದೇಹವನ್ನ ವೈದ್ಯಕೀಯ ವಿದ್ಯಾಭ್ಯಾಸ ಮತ್ತು ಸಂಶೋಧನೆಯ ಉದ್ದೇಶಕ್ಕಾಗಿ ನೀಡುವುದಾಗಿ ಸ್ವಯಂ ಪ್ರೇರಿತ ದೇಹದಾನ ನೋಂದಣಿಯನ್ನ ಮಾಡಿಸಿಕೊಂಡಿದ್ದಾರೆ. ಹಾಗೂ ಅದರ ಜೊತೆಯಲ್ಲಿ ಕಣ್ಣಿನ ದಾನವನ್ನ ಮಾಡುವುದಾಗಿ ನೋಂದಾಯಿಸಿ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಸಾಧ್ಯ ಸ್ಪೆಷಲ್ ಶಾಲೆಯಲ್ಲಿರುವ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಮಕ್ಕಳಿಗೆ ಆಟ ಆಡಲು ಆಟಿಕೆ ವಸ್ತುಗಳನ್ನ ನೀಡಿ ವಿದ್ಯಾಭ್ಯಾಸಕ್ಕೆ ಬೇಕಾಗುವ ವಸ್ತುಗಳನ್ನ ನೀಡಿ ದರ್ಶನ್ ಅವರ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ಅರಸೀಕೆರೆ ಗಾನವಿ ಆಂಬ್ಯುಲೆನ್ಸ್ ಶರಣ್ ಎಂದರೆ ಎಲ್ಲರಿಗೂ ಚಿರಪರಿಚಯ. ಅವರು ಕೆಲ ತಿಂಗಳ ಹಿಂದೆ ತನ್ನ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ಎರಡು ಆಂಬ್ಯುಲೆನ್ಸ್ ವಾಹನಗಳನ್ನ ಜನರ ಸೇವೆಗೆ ನೀಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಇದರ ಜೊತೆಯಲ್ಲಿ ಇವರು ಓದಿರುವಂತಹ ಶಾಲೆಗೆ ಹೆಣ್ಣು ಮಕ್ಕಳಿಗೆ ಅವರ ಸ್ವಂತ ಹಣದಿಂದ ಒಂದು ಲಕ್ಷದ ವೆಚ್ಚದಲ್ಲಿ ಶೌಚಾಲಯವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಹಾಗೂ ಹಲವು ಸಮಾಜ ಸೇವೆಗಳಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಳ್ಳುತ್ತಾರೆ. ಯಾವುದೇ ಸಮಯದಲ್ಲೂ ಸಹ ಜನರ ಕಷ್ಟಗಳಿಗೆ ಸ್ಪಂದಿಸುವ ಮನೋಭಾವ ಹೊಂದಿರುವ ವ್ಯಕ್ತಿಯಾಗಿದ್ದಾರೆ. ಇವರಿಗೆ ಒಂದೇ ಆಸೆ ಏನೆಂದ್ರೆ ಅವರ ನೆಚ್ಚಿನ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಕಾಣಬೇಕು ಎಂದು ಅವರ ಆಸೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಕೆಆರ್ಎಸ್ ಆಂಬ್ಯುಲೆನ್ಸ್ ಟೀಮ್ ಹಾಗೂ ಅವರ ಸ್ನೇಹಿತರು ಉಪಸ್ಥಿತರಿದ್ದರು. Moideen Pasha, N K S T V four news, Hassan.
ಇವತ್ತು ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶರಣ್ ಅವರು ಗಾನವಿ ಆ್ಯಂಬುಲೆನ್ಸ್ ಅವರು ಇವತ್ತು ಅವ್ರ ದೇಹದಾನವನ್ನು ನಮ್ಮಲ್ಲಿ ನಮ್ಮ ವಿಭಾಗಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಹಾಗೆ ಅವರು A K R S team Arsikere ಅವರು ಕೂಡ ಎಲ್ಲರೂ ಸಹ ಇವತ್ತು ಅವರ ಜೊತೆಯಲ್ಲಿ ಭಾಗಿಗಳಾಗಿದ್ದಾರೆ.
ನಮ್ಮ ಕರ್ನಾಟಕದ ಸುಲ್ತಾನ್ ಅಂತಲೇ ಹೆಸರುವಾಸಿ ಅಂತ ಆಗಿರ್ತಕ್ಕಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಡಿ ಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಅರಸೀಕೆರೆ ತಾಲೂಕು ಆಂಬುಲೆನ್ಸ್ ವತಿಯಿಂದ, ಗಾನವಿ ಆಂಬುಲೆನ್ಸ್ ವತಿಯಿಂದ ಇವತ್ತು ಏನು ಒಂದು ದೇಹದಾನ ಮಾಡಿರ್ತಕ್ಕಂಥದ್ದು ಶರಣ್ ಕುಮಾರ್ ಅವ್ರಿಗೆ ತುಂಬ ಎಲ್ಲ ಸ್ನೇಹಿತರ ಪರವಾಗಿ ನಾನು ಹೆಮ್ಮೆಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ಬಾಸ್ ದರ್ಶನ್ ಅವ್ರಿಗೆ ಎಂಥ ಒಂದು ದಾನ ಧರ್ಮದ ಮನಸ್ಸಿದೆ, ಅವರ ಅಭಿಮಾನಿಗಳಿಗೂ ಅದೇ ರೀತಿಯಾದಂಥದ್ದೊಂದು ಹೃತ್ಪೂರ್ವಕದ ದೊಡ್ಡ ಮನಸ್ಸು, ಒಂದು ವಿಶಾಲವಾದಂಥ ಒಂದು ಹೃದಯ ಇದೆ ಅನ್ನೋಂಥದ್ದು ಇಂಥದ್ರಲ್ಲಿ ಕಂಡು ಬರ್ತದೆ. ದಯವಿಟ್ಟು ಎಲ್ಲರೂ ಕೂಡ ವಿಧ ವಿಜ್ಞಾನ ವಿಜ್ಞಾನ ವಿಭಾಗಕ್ಕೆ ಅನುಕೂಲ ಆಗೋ ಥರ ದೇಹದಾನ ಮತ್ತು ನೇತ್ರದಾನ ಮಾಡಬೇಕು ಅನ್ನೋ ಅಂದ್ ಅನ್ನಕ್ಕಂಥದ್ದನ್ನ ಒಂದು ಕಾಳಜಿಯಿಂದ ನಾನು ಎಲ್ಲರಲ್ಲೂ ಪ್ರಾರ್ಥಿಸ್ತೀನಿ.
ನರೇಂದ್ರ ಮೋದಿ ಯಾರು ಹೇಳಿದ್ದು? ಕರ್ನಾಟಕದ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯ ಅವ್ರಿಗೆ. ಆಮೇಲೆ ಆಮೇಲೆ ನಮ್ಮ ದೇಶ ಯಾವುದು? ಭಾರತ. ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ ಯಾವುದು? ನಮ್ಮ ಜಿಲ್ಲೆ ಯಾವುದು?
ಇಲ್ಲ ಸರ್, ಅವ್ನ್ ಮಿಸ್ಟೇಕ್ ಅಲ್ಲ ಸರ್, ಇದು ಅವ್ನ್ ದಾವಣಗೆರೆ ದಾವಣಗೆರೆ ಅಂತ.
ಈ ಜಿಲ್ಲೆ ಹಾಸನ ಜಿಲ್ಲೆ. ನೀವು ಓದ್ತಾರಂತ ಸ್ಕೂಲ್ ಯಾವುದು? School. Very good. ಕೇಳಿಸ್ತೀರಾ? ಇವತ್ತೇನ್ ಗೊತ್ತಾ? ಏನ್ ಇವತ್ತು? ಡಿ ಬಾಸ್ ಬರ್ಡೇ ನಿಮಗೂ ಗೊತ್ತಾ? ವೆರಿ ಗುಡ್, ಜೈ ಡಿ ಬಾಸ್. ಯಾರು ಯಾರು ಬರ್ಡೇ ಇವತ್ತು? ಡಿ ಬಾಸ್. ಡಿ ಬಾಸ್ ಅಂದ್ರೆ ಯಾರು? ದರ್ಶನ್. ದರ್ಶನ್ ಇಷ್ಟನಾ? ದರ್ಶನ್ ತುಂಬಾ ಇಷ್ಟನಾ? ಬನ್ನಿ, ಈಗ ಯಾರು ಕೇಕ್ ಕಟ್ ಮಾಡ್ತೀರಾ? ಕೇಕ್ ಕಟ್ ಮಾಡಕ್ಕೆ ಇಬ್ರು ಬನ್ನಿ, ಇಬ್ರು ಬನ್ನಿ. ಅಭಿ ಬಾ, ಅಭಿ.
ಹೇಳ್ಬೇಕಾಯ್ತಾ?
ಈ ಕಡೆ ಬಾ. ದರ್ಶನ್ ಡಿ ಬಾಸ್ಗೆ.
ಶೋಭೆ.